ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Harshitha ಸಂತೋಷ್. ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಹಾಗೆ 12ನೇ ಕಂತಿನ ಹಣ ನಾಳೆ ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟ್ ಆಗಿ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆ 11ನೇ ಕಂತು ಹಾಗೆ 12ನೇ ಕಂತಿನ ಹಣಕ್ಕೆ ತುಂಬ ದಿನದಿಂದ ಎಲ್ಲ ಮಹಿಳೆಯರು ಕೂಡ ಕಾಯ್ತಾನೆ ಇದ್ದಾರೆ. ಲೇಟೆಸ್ಟಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ಮು ಒಂದು ಅಪ್ಡೇಟನ್ನು ಕೊಟ್ಟಿದ್ರು, ಇನ್ನು 10 ದಿನದಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು. ಇವತ್ತಿಗೆ 9 ದಿನ ಆಗಿದೆ, ನಾಳೆಗೆ 10ನೇ ದಿನ. ನಾಳೆ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ತಿಳಿಸಿದ್ದಾರೆ. ನೋಡೋಣ ನಾಳೆ ಎಷ್ಟು ಜನ ಫಲಾನುಭವಿಗಳಿಗೆ ಖಾತೆಗೆ ಜಮೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಈಗ ಆಲ್ರೆಡಿ ನಾವು 5 ಲಕ್ಷ ಜನ ಫಲಾನುಭವಿಗಳಿಗೆ ಹಾಕಿದ್ದೀವಿ. ಅದರಲ್ಲಿ SC ST ಫಲಾನುಭವಿಗಳಿಗೆ ಮೊದಲ ಆದ್ಯತೆ ಕೊಟ್ಟು ಅವ್ರಿಗೆ ಆಲ್ರೆಡಿ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ನಾವು SCನೇ ಬಟ್ ಆದರೂ ಕೂಡ ನಮಗೆ ಹಣ ಬಂದಿಲ್ಲ ಯಾಕೆ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನಾ ಅರ್ಜಿ ಸಲ್ಲಿಸಿರುವಂಥವರು 1 ಕೋಟಿ 28 ಲಕ್ಷ ಜನ ಫಲಾನುಭವಿಗಳು ಗೃಹಲಕ್ಷ್ಮಿ ಹಣನ ಪಡ್ಕೋತಾ ಇದ್ದಾರೆ. ಅದರಲ್ಲಿ ಕೇವಲ 5 ಲಕ್ಷ ಫಲಾನುಭವಿಗಳು ಹಾಕಿರೋದ್ರಿಂದ ತುಂಬ ಕಡಿಮೆ ಪರ್ಸೆಂಟಲ್ಲಿ ಹಣ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಯಾರಿಗೆಲ್ಲ ಇನ್ನೂ ಬಂದಿಲ್ಲ ಅವರೆಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಇವಾಗ 10 ಡೇಸ್ ಅಂತ ಟೈಮ್ ತೊಗೊಂಡಿದ್ರಲ್ವ, ಅದು ನಾಳೆಗೆ 10 ಡೇಸ್ ಆಗುತ್ತೆ. ನಾಳೆ ಸೋಮವಾರ ಆಗಿರೋದ್ರಿಂದ ನಾಳೆ ಎಲ್ಲರ ಖಾತೆಗೂ ಕೂಡ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ನೋಡಿರ್ಬೋದು, ನಿನ್ನೆ DK Shivakumar sir ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟರು. ಈಗ ಆಲ್ರೆಡಿ ನಾವು ಹಣನ ಎಲ್ಲರ ಖಾತೆಗೂ ಕೂಡ ಹಾಕ್ತಾ ಇದ್ದೀವಿ, 4,000 ಕೂಡ ಒಟ್ಟಿಗೆ ಹಾಕ್ತಾ ಇದ್ದೀವಿ, ಎಲ್ಲ ಫಲಾನುಭವಿಗಳು ಕೂಡ ಬರ್ತಾ ಇದೆ, ಈ 50% ಫಲಾನುಭವಿಗಳು ಆಲ್ರೆಡಿ ರಿಸೀವ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ DK Shivakumar sir ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಯಾರು ಕೂಡ ನಮಗೆ ಹಣ ಬಂದಿದೆ ಅಂತ ಹೇಳ್ತಾ ಇಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಕೂಡ ಅವರು ನಾವು ಹಾಕ್ತಾ ಇದ್ದೀವಿ ಅಂತ ಹೇಳಿಲ್ಲ. ಇನ್ನು 10 ಡೇಸಲ್ಲಿ ಖಾತೆಗಳಿಗೆ ಜಮಾ ಮಾಡ್ತೀವಿ. ಈಗ ಆಲ್ರೆಡಿ DBTಗೆ ಕೊಟ್ಟಾಗಿದೆ, DBTಯಿಂದ ಪುಷ್ ಆಗಬೇಕಷ್ಟೇ. ಯಾಕೆ ತಡ ಆಗ್ತಾ ಇದೆ ಅಂದರೆ ಅದೇ ಟೆಕ್ನಿಕಲ್ ಇಶ್ಯೂಸ್ ಇದೆ. ಸೊ ಹಾಗಾಗಿ ಹಣನ ಹಾಕೋಕ್ಕಾಗ್ತಾ ಇಲ್ಲ ಅಂತ ಅವ್ರು ತಿಳಿಸ್ತಾ ಇದ್ದಾರೆ. ಟೆಕ್ನಿಕಲ್ ಇಶ್ಯೂಸ್ ಅಂದರೆ ಎಷ್ಟು ದಿನ ಇರುತ್ತೆ ಹೇಳಿ? 2 ದಿನ ಇರುತ್ತೆ, ಹಬ್ಬ ಹಬ್ಬ ಅಂದರೆ ಒಂದು ವಾರ ಇರುತ್ತೆ ಅಷ್ಟೇ. ಇವರು 2 ತಿಂಗಳಿಂದನೂ ಕೂಡ ಟೆಕ್ನಿಕಲ್ ಇಶ್ಯೂ ಇರುತ್ತಾ? ಸೊ ಹಾಗಾಗಿ ಜನಗಳು ಕೂಡ ಸ್ವಲ್ಪ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು 2 ದಿನ ಟೈಮ್ ತೊಗೊಂಡಿರೋದ್ರಿಂದ ನೋಡೋಣ ನಾಳೆ ಎಷ್ಟು ಜನ ಫಲಾನುಭವಿಗಳಿಗೆ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು. ವಿಡಿಯೋ ನೋಡ್ತಿರೋಂಥವ್ರು ಯಾರಾದರೂ ನಿಮಗೆ ನಾಳೆ ಏನಾದರೂ ಹಣ ಬಂತು ಅಂದರೆ ಪ್ಲೀಸ್ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ನಾಳೆ ಹಣ ಹಾಕ್ತೀವಿ ಅಂತ ಹೇಳಿದಾರಲ್ವಾ, ಸೊ ಹಾಗಾಗಿ ನಾಳೆ ಎಷ್ಟು ಜನಕ್ಕಾದರೂ ಸ್ವಲ್ಪ ಜನಕ್ಕಾದರೂ ಬರುತ್ತೋ ಇಲ್ವೋ ನೋಡೋಣ. ಇನ್ನು ವಿಪಕ್ಷದವರೆಲ್ಲ ಹೇಳ್ತಾರೆ ಇವ್ರ ಹತ್ರ ಹಣ ಇಲ್ಲ, ಇವರು ಸುಮ್ಮನೆ ದಿನನ ಮುಂದೂಡ್ಕೊಂಡು ಹೋಗ್ತಾ ಇದ್ದಾರೆ, ಇವ್ರು ಕೊಡೋದಿಲ್ಲ. ಸೊ ಹಾಗಾಗಿ ಎಲ್ಲರೂ ಕೂಡ ಪ್ರತಿಭಟನೆ ಮಾಡಿ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಆಲ್ರೆಡಿ ಮಹಿಳೆಯರು ಕೂಡ ಇವರೇನಾದರೂ ಹಾಕಲಿಲ್ಲ ಅಂದರೆ ಪ್ರತಿಭಟನೆ ಮಾಡೋದಕ್ಕೂ ಕೂಡ ರೆಡಿ ಆಗಿದ್ದಾರೆ. ನೋಡೋಣ, ಇವಾಗ ಹೇಳಿದಾರಲ್ವ 10 ಡೇಸ್ ಅಂತ ಹೇಳಿದರು, ನಾಳೆಗೆ 10 ಡೇಸ್ ಆಗಿದೆ, ಹಾಕ್ತಾರಾ ಇಲ್ವೋ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಮತ್ತು ಇಲ್ಲಿ ಅರ್ಜಿಗಳು ಕೂಡ ವೆರಿಫಿಕೇಷನ್ ಆಗ್ತಾ ಇದೆ, ಆದ ತಕ್ಷಣ ಅವ್ರಿಗೆ ಅಲ್ಲಲ್ಲೇ ಹಾಕ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಅಂದರೆ ಅದು ವೆರಿಫಿಕೇಷನ್ ಯಾವಾಗ ಬೇಕಾದರೂ ಮುಗಿಬೋದು ಅಂತ ಹೇಳ್ತಾ ಇದ್ದಾರೆ. ಇವಾಗ ಸ್ವಲ್ಪ ಮಟ್ಟಿಗಾದರೂ ಮುಗಿಸಿರ್ಬೋದು ಅಂತ ಅನ್ಸುತ್ತೆ. ಸೊ ಹಾಗಾಗಿ ನಾಳೆ ನಾವು ಜಮಾ ಮಾಡ್ತೀವಿ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನಾಳೆ ಎಷ್ಟು ಜನಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ, ಕಾಯ್ದು ನೋಡೋಣ. ಇಷ್ಟು ದಿನನೇ ಕಾಯ್ದಿದ್ದೀರಂತೆ, ಇನ್ನೊಂದೆರಡು ದಿನ ಕಾಯೋಣ. ಇನ್ನು ಸರ್ಕಾರದ ಬಳಿ ಹಣ ಏನಾದರೂ ಇಲ್ಲ, ನಮ್ಮ ಹತ್ರ ಹಣ ಇಲ್ಲ, ಸೊ ಹಾಗಾಗಿ ಕೊಡೋದಕ್ಕಾಗಲ್ಲ ಅಂತ ಅಟ್ಲೀಸ್ಟ್ ಆ ರೀತಿಯಾಗಾದರೂ ಒಪ್ಕೊಂಡ್ರೆ ಸ್ವಲ್ಪ ದಿನ ಜನ ಬೈಕೋತಾರೆ, ಇವ್ರಿಗೆ ಯಾಕೆ ಬೇಕಾಗಿತ್ತು ಈ ರೀತಿಯಾಗಿ ಹೇಳ್ಕೊಂಡು ಮತನ ಹಾಕಿಸ್ಕೊಂಡು ಇಷ್ಟು ದಿನ ಕೊಟ್ಟು ಇವಾಗ ನಿಲ್ಲಿಸಿದ್ರಲ್ವಾ, ನಾವು ನೆಕ್ಸ್ಟ್ ಮತ ಹಾಕಲ್ಲ, ಈ ರೀತಿ ಎಲ್ಲ ಮಾತಾಡ್ತಾರೆ. ಬಟ್ ಆದರೂ ಹಾಗಂತ ಹೇಳಿದರೆ ಅದಾದರೂ ಒಂಥರ. ಇವಾಗ ಜನಗಳಿಗೆ ನಾವು ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪ್ರತಿದಿನವೂ ಕೂಡ ಅಪ್ಡೇಟ್ನ ಕೊಡ್ತಾ ಇದ್ದಾರೆ. ಬಟ್ ಜನಗಳಿಗೆ ಭರವಸೆನ ಕೊಡ್ತಾ ಇದ್ದಾರೆ, ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಆದರೆ ಹಣ ಮಾತ್ರ ಹಾಕ್ತಾ ಇಲ್ಲ. ಸೊ ಹಾಗಾಗಿ ಎಲ್ಲ ಮಹಿಳೆಯರು ಕೂಡ ಇಲ್ಲಿ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ, ಯಾಕೆ ಹಾಕ್ತಾ ಇಲ್ಲ, ಎಲೆಕ್ಷನ್ ಆದ ತಕ್ಷಣ ನೀವು ಮರ್ತು ಬಿಟ್ಟಿದ್ದೀರಾ, ನಮಗೆ ಹಣ ಕೊಡಿ, ನೀವು ಹೇಳಿದ್ದೀರಲ್ವ 5 ವರ್ಷನೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಸೊ ನಮಗೆ ಹಣ ಹಾಕಿ ಅಂತ ಹೇಳ್ಬಿಟ್ಟು ತುಂಬ ಕಡೆ ಮಹಿಳೆಯರು ಕೇಳ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಮಹಿಳೆಯರು ನಮ್ಗೆ ಇದರಿಂದ ತುಂಬಾ ಹೆಲ್ಪ್ ಆಗ್ತಾಯಿತ್ತು, ನಮ್ಮ ಮನೆ ನಡೆಸೋದಕ್ಕೆ, ನಮ್ಮ ಸಂಸಾರಕ್ಕೆ, ಮಾತ್ರೆಗೆ, ಮನೆ ರೇಷನಿಗೆ ಎಲ್ಲದಕ್ಕೂ ಕೂಡ ತುಂಬ ಹೆಲ್ಪ್ ಆಗ್ತಿತ್ತು ಅಂತ ಹೇಳ್ತಾ ಇದ್ರು. ನೋಡೋಣ, ಈ ಇನ್ನೇನು 10 ಡೇಸ್ ಅಂತ ಹೇಳಿದ್ರಲ್ವ, ನಾಳೆ 10 ಡೇಸ್ ಆಗುತ್ತಲ್ಲ, ವೆಯ್ಟ್ ಮಾಡೋಣ. ನಾಳೆ ಮತ್ತೆ ಯಾವ ರೀತಿಯಾಗಿ ಸ್ಟೇಟ್ಮೆಂಟ್ನ ಕೊಡ್ತಾರೆ, ಏನಾದರೂ ನಾಳೆಯಿಂದ ಹಣನ ಜಮಾ ಮಾಡ್ತಾರಾ ಅಥವಾ ಬೇರೆ ಏನಾದರೂ ಸ್ಟೇಟ್ಮೆಂಟ್ ಕೊಡ್ತಾರಾ ಅಂತ ಕಾಯ್ದು ನೋಡೋಣ. ಏನೇ ಅಪ್ಡೇಟ್ ಬಂದರೂ ಕೂಡ ನಾನು ಆ ಕೂಡಲೇ ತಿಳಿಸ್ಕೊಡ್ತೀನಿ. ಸೊ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಧನ್ಯವಾದಗಳು.